ವರ್ಷದ ಹರ್ಷ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಭಕ್ತಿಯ ಪರಮಪೂಜ್ಯರು ಆದಂಥ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಹಾಗೆಯೇ ಇನ್ನೋರ್ವ ಮಹಾಸ್ವಾಮಿಗಳಾದಂಥ ಪರಮಪೂಜ್ಯ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಹಿರಿಯ ಬಂಧುಗಳೇ ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂಥ ಎಲ್ಲ ಶರಣ ಬಂಧುಗಳೇ ಮತ್ತು ಶರಣ ತಾಯಂದಿರೇ, ನಾನು 10 ವರ್ಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಪ್ರತಿ ಸಲವೂ ಸಹ ಎಲ್ಲಿಂದ ಜನಸ್ತೋಮ ಹರಿದು ಬರುತ್ತೋ ನಮಗೆ ಗೊತ್ತಿಲ್ಲ. ನಾವು ರಾಜಕೀಯ ರಂಗದಲ್ಲಿ ಜನ ಸೇರಿಸ್ಬೇಕು ಅಂದರೆ ಭಾಳಷ್ಟು ಕಷ್ಟ. ವೆಹಿಕಲ್ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು, ಏನಾದರೂ ಜನ ಬರೋದಿಲ್ಲ. ಬಂದವರು ಅರ್ಧ ಗಂಟೆ ಇರೋದಿಲ್ಲ, ಹೊರಟುಬಿಡ್ತಾರೆ. ಆದರೆ ಇಲ್ಲಿ ಮಾತ್ರ ಯಾವಾಗಲೂ ಸಹ ಜನಸ್ತೋಮ ಭಕ್ತಿಯಿಂದ ಮೆಚ್ಚಿ ಈ ಸಾಣೇಹಳ್ಳಿಯ ಒಂದು ಶಕ್ತಿ ಅಂತ ಕಾಣ್ತದೆ. ನಿಜವಾಗಲೂ ಸಹ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಅವರ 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 ವೈಚಾರಿಕತೆಯನ್ನು, ಅವರ ಸಂಘಟನೆಯನ್ನು ನೋಡಿ ಇಡೀ ದಕ್ಷಿಣ ಭಾರತವೇ ಬರ್ತಾ ಇತ್ತಂತೆ. ಆವಾಗ ವೆಹಿಕಲ್ಲು ಇರಲಿಲ್ಲ, ಏನೂ ಇರಲಿಲ್ಲ, ಅಂಥ ಕಾಲ. ಅದನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಕನಿಷ್ಠ 10,000 ರಿಂದ 15,000 ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಬರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಕಾರಣ ನಾವು ನೋಡಿದ್ದೇವೆ, ಶ್ರಾವಣ ಸಂಜೆ ಮತ್ತು ಮತ್ತೆ ಕಲ್ಯಾಣ ಅನ್ನುವಂಥ ವಿನೂತನವಾದಂಥ ಕಾರ್ಯಕ್ರಮವನ್ನು ನೋಡಿದ್ದೇವೆ. ಶಿವಸಂಚಾರ ಎನ್ನುವಂಥ ನಾಟಕ ಸಂಘ ರಂಗ ಇವತ್ತು ಇಡೀ ರಾಜ್ಯದಲ್ಲಲ್ಲ, ದೇಶದಲ್ಲಲ್ಲ, ಇಡೀ ವಿಶ್ವದಲ್ಲೇ ಸಹ ಸಂಚಾರವನ್ನು ಮಾಡಿ 12ನೇ ಶತಮಾನದ ಬಸವಾದಿ ಶಿವಶರಣರ ವಿಚಾರವನ್ನು ಇವತ್ತು ದೇಶಕ್ಕೆ ಅರ್ಪಣೆ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಅದಕ್ಕೆ ಪ್ರಧಾನಮಂತ್ರಿಗಳು ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನಮ್ಮ ಪರಮ ಪೂಜ್ಯರು. ಈಗಾಗಲೇ ನಮ್ಮ ಡಾಕ್ಟರ್ ಪ್ರಶಾಂತ್ ನಾಯ್ಕ್ ಅವರು ಭಾಳ ಅಚ್ಚುಕಟ್ಟಾಗಿ ಒಂದೊಂದು ಪದವನ್ನು ಸಹ ಅಚ್ಚುಕಟ್ಟಾಗಿ ಮಾತನಾಡಿದ್ರು. ಆ ಎಲ್ಲ ಮಾತಿಗೂ ನಮಗೆ ನಮ್ಮೆಲ್ಲ ಒಪ್ಪಿಗೆ ಇದೆ. ತುಂಬ ಚೆನ್ನಾಗಿ ಮಾತನಾಡಿದ್ದೀರಿ. ಗುರುಗಳ ಬಗ್ಗೆ, ಸಾಣೇಹಳ್ಳಿಯ ಶ್ರೀಮಠದ ಬಗ್ಗೆ ಭಾಳ ಅಚ್ಚುಕಟ್ಟಾಗಿ ಮಾತಾಡಿದಿರಿ. ಈ ಸಾರಿ ಇನ್ನೊಂದು ವಿಶೇಷವಾದ ಕಾರ್ಯಕ್ರಮ, ವರ್ಷ ವರ್ಷ ಬೇರೆ ಬೇರೆ ಇತ್ತು ನೋಡಿ. ಇವತ್ತು ಗುರುಗಳು ಯಾವುದರಲ್ಲಾರು ಒಂದು ವಿಶೇಷತೆ ಇದ್ದೇ ಇರುತ್ತೆ. ಇವತ್ತು 10 ಪುಸ್ತಕವನ್ನು ನಮಗೆ ಅರ್ಪಣೆ ಮಾಡಿದ್ದಾರೆ ಈ ರಾಜ್ಯಕ್ಕೆ. 10 ಬುಕ್ಕುಗಳು ಸಹ ಒಂದೊಂದು ಕೋಟಿ ಇದ್ದಾಗ ಅದು.
ನಾನಂತೂ ಪ್ರತಿ ಪುಸ್ತಕವನ್ನು ಸಹ, ಗುರುಗಳ ಪುಸ್ತಕವನ್ನು ನಾನು ಪಾರ್ಲಿಮೆಂಟಿಗೆ ಹೋಗುವಂಥ ಸಂದರ್ಭದಲ್ಲಿ 2.5 ಗಂಟೆ ಸಮಯ ಸಿಗ್ತಾಯಿತ್ತು ವಿಮಾನದಲ್ಲಿ ಹೋಗುವಾಗ. ಬರೀ ಪುಸ್ತಕ ಓದೋದೇ ಕೆಲಸ ನಂದು. ಇವಾಗಲೂ ಅಷ್ಟೇ, ಕಾರಲ್ಲಿ ಹೋಗುವಾಗ ನಾನು ಬಿಡುವಿದ್ದಾಗೆಲ್ಲ ಮೊಬೈಲ್ಗಿಂತ ಹೆಚ್ಚಾಗಿ ನಾನು ಪುಸ್ತಕನ ನೋಡ್ತೀನಿ. ಈ ರೀತಿಯಾಗಿ ಪರಮಪೂಜ್ಯರು ನೀಡಿದಂಥ ಪುಸ್ತಕಗಳನ್ನು ತಾವು ಓದಬೇಕು. 12ನೇ ಶತಮಾನದ ವಿಶ್ವಗುರು ಬಸವಣ್ಣ ಬಸವಾದಿ ಶರಣರ ತತ್ವ ಮತ್ತು ಸಿದ್ಧಾಂತವನ್ನು ಏನು ಪರಮಪೂಜ್ಯರು ನಮಗೆ ಕೊಡ್ತಾ ಇದ್ದಾರೋ ಅದನ್ನು ನಾವು ಓದಿ ನಾವು ಒಳ್ಳೆಯವರಾಗಬೇಕು ಅನ್ನೋಂಥ ಮಾತು ನೀಡಿ ಈ ರೀತಿಯ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡ್ಕೊಂಬರಲಿ. ಪರಮಪೂಜ್ಯರಿಗೆ ವಿಶ್ವಗುರು ಬಸವಣ್ಣನವರು ಅವರಿಗೆ ಆರೋಗ್ಯವನ್ನು ಕರುಣಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಈ ಸಮಾರಂಭದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಪರಮಪೂಜ್ಯರಿಗೆ ಮತ್ತು ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಗಣ್ಯ ಮಹಾಶಯರಿಗೆ, ಇಲ್ಲಿ ಬಂದಿರುವಂಥ ಎಲ್ಲ ಶರಣ ಬಂಧುಗಳಿಗೆ, ಶರಣ ತಾಯಿಂದರಿಗೆ ಎಲ್ರಿಗೂ ಸಹ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.